Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮುಂಬೈ 26/11 ದಾಳಿಕೋರ ತಹವ್ವುರ್ ರಾಣಾನನ್ನ ಅಮೆರಿಕ ಕೊನೆಗೂ ಭಾರತಕ್ಕೆ ಗಡಿಪಾರು ಮಾಡಿದೆ. ಹಲವು ಬಾರಿ ಕಾನೂನು ಹೋರಾಟ ನಡೆಸಿದ ನಂತರ ರಾಣಾ ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಭಾರತಕ್ಕೆ ಬರಲಿದ್ದಾನೆ.
ಮುಂಬೈನಲ್ಲಿ ನೆತ್ತರು ಹರಿಸಿದ್ರು. ಉಗ್ರ ರಾಕ್ಷಸರ ಗನ್ನಿಂದ ಢಮ್ ಢಮ್ ಅಂತ ಸಿಡಿದಿದ್ದ ಬುಲೆಟ್ಗಳು 166 ಜನರ ಪ್ರಾಣ ತೆಗೆದಿತ್ತು. 2008ರ ಮುಂಬೈ ಭಯೋತ್ಪಾದಕ ದಾಳಿಯ ಸಂಚುಕೋರ ಭಾರತದ ಕೈಗೆ ತಗ್ಲಾಕಿಕೊಂಡಿದ್ದಾನೆ. NIA ಅಧಿಕಾರಿಗಳು ಅಮೆರಿಕಾದಿಂದ ಪಾಪಿಯನ್ನ ಎಳೆದು ತರ್ತಿದ್ದಾರೆ. ಮುಂಬೈ ಉಗ್ರ ದಾಳಿಯ ಸಂಚುಕೋರನಿಗೆ ಭಾರತ ಬಲೆ. ಉಗ್ರ ರಾಕ್ಷಸನನ್ನ ಭಾರತಕ್ಕೆ ಗಡಿಪಾರು ಮಾಡಿದ ಅಮೆರಿಕ. 2008 ನವೆಂಬರ್ 26ರಂದು ಮುಂಬೈನಲ್ಲಿ ನಡೆದಿದ್ದ ಭಯೋತ್ಪಾದಕರ ದಾಳಿ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿತ್ತು. ಮುಂಬೈ ಉಗ್ರ ದಾಳಿಗೆ ಸ್ಕೆಚ್ ಹಾಕಿದ್ದ ಪಾಕಿಸ್ತಾನ ಮೂಲದ ಕೆನಡಾ ಪ್ರಜೆಯಾಗಿರೋ ಪಾಪಿ ರಾಣನನ್ನ ಅಮೆರಿಕ ಗಡೀಪಾರು ಮಾಡಿದೆ. ಗುಪ್ತಚರ ಇಲಾಖೆ ಅಧಿಕಾರಿಗಳು NIA ಟೀಮ್ ಈತನಿಗೆ ಕೋಳ ತೊಡಿಸಿ ಭಾರಿ ಬಿಗಿ ಭದ್ರತೆಯಲ್ಲಿ ಭಾರತಕ್ಕೆ ಕರೆತರ್ತಿದ್ದಾರೆ. ಮುಂಬೈ ಉಗ್ರ ದಾಳಿಯ ಕಿಂಗ್ ಪಿನ್ Tahawwurrana ಯಾರು, ಈತ ಹಾಕಿರೋ ಸ್ಕೆಚ್ ಎಂತದ್ದು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಜನಿಸಿರೋ ರಾಣಾ ಪಾಕಿಸ್ತಾನದ ಸೇನಾ ವೈದ್ಯಕೀಯ ದಳದಲ್ಲಿ ಸೇವೆ ಸಲ್ಲಿಸಿದ್ದ. 1997ರಲ್ಲಿ ರಾಜೀನಾಮೆ ನೀಡಿ ಕೆನಡಾಕ್ಕೆ ತೆರಳಿದ್ದ ಕ್ರಿಮಿ ಮುಂಬೈ ದಾಳಿ ಪ್ರಮುಖ ಸಂಚುಕೋರನ ಜೊತೆ ಲಿಂಕ್ ಹೊಂದಿದ್ದ. Dawood Gilani alias David Headley ಜೊತೆಗೆ ನಿರಂತರ ಸಂಪರ್ಕ ಹೊಂದಿ ಮಾತುಕತೆ ನಡೆಸಿದ್ದ. ಭಾರತಕ್ಕೆ ಹೆಡ್ಲಿ ಬಂದು ಹೋಗೋದಕ್ಕೆ ಪಾಸ್ಪೋರ್ಟ್ನ ವ್ಯವಸ್ಥೆ ರಾಣಾ ಮಾಡಿದ್ದ. ಉಗ್ರ ದಾಳಿಯ ಸ್ಥಳವನ್ನ ಗುರುತಿಸಿಕೊಂಡು ಹೆಡ್ಲಿ ತೆರಳಿದ್ದ. ಇನ್ನು LET ಉಗ್ರ ಸಂಘಟನೆ ಜೊತೆಗೂ ಲಿಂಕ್ ಇಟ್ಟುಕೊಂಡಿದ್ದ. 2008ರ ನವೆಂಬರ್ನಲ್ಲಿ ಮುಂಬೈ ಹೋಟೆಲ್ಗೆ ಬಂದು ವಾಸ್ತವ್ಯ ಹೂಡಿದ್ದ. ಉಗ್ರರು ಇದ್ದ ಹೋಟೆಲ್, ಲಾಜಿಸ್ಟಿಕ್ ವ್ಯವಸ್ಥೆ ಪರಿಶೀಲನೆ ಮಾಡಿದ್ದ. ಭಾರತದಲ್ಲಿ ಉಗ್ರ ಹೆಡ್ಲಿ ಕಚೇರಿಯನ್ನ ಸ್ಥಾಪಿಸಲು ಈತ ಸಹಾಯ ಮಾಡಿದ್ದ. ರಾಣಾ ದುಬೈಗೆ ತೆರಳಿದ್ದ 5 ದಿನದಲ್ಲಿ ಉಗ್ರರು ಮುಂಬೈನ ಹಲವೆಡೆ ದಾಳಿ ಮಾಡಿದ್ರು. 26/11 ಮುಂಬೈ ಉಗ್ರ ದಾಳಿಯ ಹಿಂದೆ ತಹವೂರ್ ಕೈವಾಡ ಇರೋದು ಬಯಲಾಗಿದೆ. ಅಮೆರಿಕದಲ್ಲಿ ಅರೆಸ್ಟ್ ಆಗಿದ್ದ ಉಗ್ರ ಹೆಡ್ಲಿ ಸಹಚರ ರಾಣಾನ ಹೆಸರು ಕಕ್ಕಿದ್ದ. ಈತನನ್ನ ಅರೆಸ್ಟ್ ಮಾಡಿದ್ದ ಅಮೆರಿಕ 10 ವರ್ಷ ಶಿಕ್ಷೆ ವಿಧಿಸಿತ್ತು. ಭಾರತಕ್ಕೆ ಗಡಿಪಾರು ತಪ್ಪಿಸಿಕೊಳ್ಳಲು ಅನಾರೋಗ್ಯದ ಕಾರಣವೊಡ್ಡಿದ್ದ. ಬಳಿಕ ಅಮೆರಿಕ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದ. ಆದ್ರೆ ಕೋರ್ಟ್ ಈತನ ಅರ್ಜಿ ವಜಾಗೊಳಿಸಿತ್ತು. ಎಲ್ಲಾ ಪ್ರಕ್ರಿಯೆ ಮುಗಿಸಿ ತಹವೂರ್ ರಾಣಾನನ್ನ ಭಾರತಕ್ಕೆ ಕರೆತರಲಾಗ್ತಿದೆ. ದೆಹಲಿಗೆ ಈತನನ್ನ ಕರೆತರೋ ಮುನ್ನ ವಿಶೇಷ ಭದ್ರತಾ ವಿಮಾನ ಅಜ್ಞಾತ ಸ್ಥಳದಲ್ಲಿ ಲ್ಯಾಂಡ್ ಆಗಲಿದೆ ಎನ್ನಲಾಗಿದೆ. ಬಳಿಕ ದೆಹಲಿ ಕೋರ್ಟ್ಗೆ ಹಾಜರುಪಡಿಸಿ NIA ಕಸ್ಟಡಿಗೆ ಕೇಳಲಿದೆ. ಅಲ್ಲದೆ ಈತನನ್ನ ಇರಿಸಲು ಭಾರತದಲ್ಲಿ 2 ಜೈಲುಗಳು ರೆಡಿಯಾಗಿವೆ. Bureau report, TV9.